ಅಂದ್ರೆ ರಂಜಿತ್ ಅವರು ಜಗದೀಶ್ ಅವ್ರನ್ನ ತಳ್ಳಿ ಹೊರಗಡೆ ಬಂದ್ರು. ಅದೇ ಟೈಮಲ್ಲಿ ಹನುಮಂತ್ ಅವರಿಗೆ ಭವ್ಯ ಅವ್ರು ಹೊಡೆದಿದ್ರು. ಆ ಟೈಮಲ್ಲಿ ಭವ್ಯ ಅವ್ರನ್ನ ಯಾಕೆ ಎಲಿಮಿನೇಟ್ ಮಾಡಲಿಲ್ಲ ಅಂತ ಹೇಳಿ.
ಆ ಸಂಯುಕ್ತ ಹೆಗ್ಡೆ ಹೇಳಿ ಅವ್ರನ್ನ ಕಳಿಸಿದ್ರಿ ಅಲ್ಲಿ ಅಲ್ಲ.
ರಂಜಿತ್ ಕೂಡ ಹೊರಗಡೆ ಹೋದ್ರು, ಭವ್ಯ ಅವರು ಹನುಮಂತ್ ಅವ್ರಿಗೆ ಹೊಡೆದು ಬಿಟ್ಟಿದ್ರು, ಸ್ಪಷ್ಟವಾಗಿ ಕಾಣುತ್ತೆ. ಆ ಟೈಮಲ್ಲಿ ಯಾಕೆ ಭವ್ಯ ಅವ್ರನ್ನ?
ಅದು ಸುದೀಪ್ ಸರ್ ಹೇಳಿದ್ರಲ್ಲ, ಅದನ್ನು ಕ್ಲಿಯರ್ ಆಗಿ ಅದು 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 ಇವಾಗ ಅದು ಹೆಂಗಾಗುತ್ತೆ ಅಂದ್ರೆ ಸರ್, ಒಂಥರ ವಾದ ವಿವಾದ ಅಂತ ಆಗುತ್ತೆ.
ಸುದೀಪ್ ಸರ್ ಬಂದಿದ್ದು ವೀಕೆಂಡ್, ನಾವು ಅದಕ್ಕಿಂತ ಮುಂಚೆ ಕುತ್ಕೊಂಡು ನೋಡಿರ್ತೀವಿ, ನಮ್ಗಳಿಗೆಲ್ಲ ಇರಿಟೇಟ್ ಆಗಿರುತ್ತೆ ಅವೆಲ್ಲ.
ಸರ್, ಎಲ್ಲರೂ ಸೋಷಿಯಲ್ ಮೀಡಿಯಾದಲ್ಲಿ
ಅದೇ ಅದು ಸಿ
ಆ ಟೈಮಲ್ಲಿ ನೀವು ಯಾಕೆ ಡಿಸಿಷನ್ ತಗೊಳ್ಳಿಲ್ಲ ಅಂತ?
ಭವ್ಯ ಅವರು ನಿಮ್ಮ ಕಲರ್ಸ್ ಕನ್ನಡ ದತ್ತು ಪುತ್ರಿ, ಅದಕ್ಕೆ ಸೇವ್ ಮಾಡಿದ್ದೀರಾ ಅನ್ನೋ ಒಂದು ಪೋಸ್ಟ್ಗಳನ್ನ ನಾವು ತುಂಬ ನೋಡಿದ್ವಿ.
ಎಲ್ಲ ಅದೇ ರೀತಿ.
ಅದು ಎಲ್ಲ ಸೀಸನ್ ಬರುತ್ತೆ ಅಲ್ಲ, ಎಲ್ಲ ಸೀಸನ್ ಯಾರೋ ಒಬ್ರು ಕಲರ್ಸ್ ಕನ್ನಡ ಕೆಲಸ ಮಾಡೋರು ಯಾರೋ ಒಬ್ರು ಬರ್ತಾರೆ, ಅವ್ರಿಗೆಲ್ಲ ಇದೇ ಥರ ನ್ಯೂಸ್ ಬಂದೇ ಬರುತ್ತೆ.
ಆ ಥರ.
ಕಲರ್ಸ್ ಕನ್ನಡ ಇವ್ರನ್ನೇ ಗೆಲ್ಸುತ್ತೆ, ಇವ್ರನ್ನೇ ಗೆಲ್ಸುತ್ತೆ. ಒಂದೇ ಥರ ನೋಡಿದ್ವಲ್ಲ, ಎಲ್ಲರೂ ಒಂದೇ ಥರ ನೋಡಿದ್ವಿ.
ರಜತ್ ಅವರೇ,
ಅಂದರೆ ಅದು ಸುದೀಪ್ ಸರ್ ಕ್ಲಿಯರ್ ಆಗಿ ಹೇಳಿದ್ದಾರೆ, ಅದು ಸುದೀಪ್ ಸರ್ ಕ್ಲಿಯರ್ ಆಗಿ ಹೇಳಿದ್ದಾರೆ. ಅದರಲ್ಲಿ
ಅದೇ ರೀತಿ ಹನುಮಂತ್ ಅವರಾದ್ರೆ ಸಮಾಧಾನ ಪಡ್ಕೊಂಡ್ರು, ರಜತ್ ಅವರಾಗಿದ್ರೆ ದೊಡ್ಡ ಜಗಳನ ಮಾಡ್ತಿದ್ರು.
ದೊಡ್ಡ ಜಗಳ ಆದರೆ ರಜತ್ ಅವರು ಅವರಿಬ್ಬರು ಸೇರಿ ಆಚೆ ಬಂದಿರೋರು ಹೇಳ್ತಾರೆ. ಅದು ಒಂದು
ಹನುಮಂತ ಬಾಯ್ ಸತ್ತವ ಏನೋ ಗೊತ್ತಿಲ್ಲ ಅಂತ ಹೇಳಿ ಸುಮ್ಮನಾದ್ರಲ್ಲಿ. ರಜತ್ ಅವರಾಗಿದ್ರೆ
ಅದು ಅಂದರೆ ನೀವು ಅಲ್ಲಿ ಯಾರ ಬಗ್ಗೆ ಪ್ಲೇಸ್ ಮಾಡ್ಬೋದು, ಈ ಹನುಮಂತ ಜಾಗದಲ್ಲಿ ಬೇರೆ ಯಾರ ಬಗ್ಗೆ ಪ್ಲೇಸ್ ಮಾಡ್ಬೋದು. ನೀವು ಯಾರನ್ನ ಪ್ಲೇಸ್ ಮಾಡ್ತೀರೋ ಅವ್ರ ವ್ಯಕ್ತಿತ್ವದ ಮೇಲೆ ಆ ಒಂದು ಇನ್ಸಿಡೆಂಟ್ ದೊಡ್ಡದಾಗುತ್ತೆ, ಅಷ್ಟೇ ವಿಷಯ.
ಸರ್, ಆಮೇಲೆ ಕಾಂಟ್ರವರ್ಸಿ ಮಾಡಿರ್ತಾರಲ್ಲ ಅಂಥವ್ರನ್ನೇ ಜಾಸ್ತಿ ಎಲ್ಲ ಸೀಸನ್ ಯಾರು ಒಬ್ರು ಇಬ್ರು ಇದ್ದೇ ಇರ್ತಾರೆ, ಈಗ ಜೈಲಿಗೆ ಹೋದವರು ಅಥವಾ ಇನ್ನೊಂದು ಯಾವ್ದೋ ಆ ಥರ ಸೆಲೆಕ್ಷನ್ ಯಾಕೆ ಅನ್ನೋ ಒಂದು ಪ್ರಶ್ನೆ 100% ಇದೆ. ಈ ಥರ ಕಳ್ಳ ಕಾಕರನ್ನ ಕೆಲವರು ಕರ್ಕೊಂಡು ಹಾಕ್ತಾರೆ ಅನ್ನೋ ನೀವು ಗಮನಿಸಿರ್ತೀರಿ ಸೋಷಿಯಲ್ ಮೀಡಿಯಾ ಕಮೆಂಟ್ಗಳನ್ನೆಲ್ಲ. ಇದು ಉದ್ದೇಶ ಏನಕ್ಕೆ ಸರ್ ಈ ಥರ ಅಂತ ಹೇಳಿ?
ಹಂಗಂತ ಅಂದರೆ ಇವಾಗ ಕಾಂಟ್ರವರ್ಸಿ ಪೀಪಲ್ ಅಂದರೆ ಇವಾಗ ಇವ್ರು ಏನು ಕಾಂಟ್ರವರ್ಸಿ ಮಾಡ್ಕೊಂಡಿದ್ರೆ ಗೊತ್ತಿಲ್ಲ ನನಗೆ.
ಅಲ್ಲ, ಇದ್ರು ನಿಮಗೂ ಗೊತ್ತು ಈಸಿ.
ಅಲ್ಲ, ಖ್ಯಾತಿ ಕುಖ್ಯಾತಿ ಅಂತ ಇರುತ್ತಲ್ಲ ಸರ್, ಕುಖ್ಯಾತಿ ಆದವ್ರನ್ನ ಯಾಕೆ ಕರಿತೀರಾ ಅಂತ ಅಷ್ಟೇ ಸರ್.
ಖ್ಯಾತಿ ಇವರೆಲ್ಲ ಖ್ಯಾತರು, ಜೈಲಿಗೆ ಹೋಗಿರ್ತಾರೆ ಅಂಥವ್ರನ್ನ ಕರ್ಕೊಬರ್ತೀರಾ, ಇನ್ನೊಂದೇನೋ ಇದಾಗಿರುತ್ತೆ ಅಂಥವ್ರನ್ನ ಕರ್ಕೊಬರ್ತೀರ, ಯಾಕೆ ಅಂತ ಅದು ಯಾಕೆ ಆ ಸ್ಟ್ರಾಟಜಿ ಏನಕ್ಕೆ ಅಂತ?
ಖ್ಯಾತಿ ಕುಖ್ಯಾತಿ ಅಷ್ಟೇ.
strategy
Because big boss start ಆದಾಗ ಎಲ್ಲರೂ ಸಹ ಕಾಂಟ್ರವರ್ಸಿ ಮಾಡ್ಕೊತಾರೆ. ಇನ್ನೇನು ಸ್ಟಾರ್ಟ್ ಆಗಕ್ಕೆ ಒನ್ ಮಂತ್ ಇರ್ಬೇಕಾದ್ರೆ ಅದಕ್ಕೆ ಹೋಗ್ಬೇಕು ಅಂತಾನೆ ಕಾಂಟ್ರವರ್ಸಿ ಮಾಡ್ಕೊತಾರೆ.
ಅದೊಂದು ಇದೆ ಸರ್, ಇವಾಗ ಟ್ರೆಂಡ್ ಕ್ರಿಯೇಟ್ ಆಗಿದೆ ಅದು.
ಅದಕ್ಕೆ ನಾವು ಅದಕ್ಕೆಲ್ಲ ನಾವು ರೆಸ್ಪಾನ್ಸ್ ತೊಗೊಳಕ್ಕಾಗಲ್ಲ. ವಿಷಯ ಇರೋದು ತುಂಬ ಸಿಂಪಲ್ ಮ್ಯಾಮ್. ಇವಾಗ ಒಂದು ನಾವು ಶೋ ಮಾಡ್ತೀವಿ ಅಂದ್ಕೊಳ್ಳಿ, ಇವಾಗ ಯಾವುದೋ ದೊಡ್ಡ ಮೂವಿ ಮಾಡ್ತಾರೆ ಅಂದ್ಕೊಳ್ಳಿ, ಯಾರು ಎನಿ ಶೋ ಮಾಡಿದ್ರೆ ಅಲ್ಲಿ ಇವರು ಬರಬೇಕು ಅಂತ ಒಂದು ವಿಶ್ ಲಿಸ್ಟ್ ಇರುತ್ತೆ. ವಿಶ್ ಲಿಸ್ಟ್ ಯಾವ್ದು ಬೇಸ್ ಇರುತ್ತೆ? ಇನ್ ಕೇಸ್ ಒಂದು ಕಥೆ ಆಗಿದ್ದರೆ, ಒಂದು ಫಿಕ್ಷನ್ ಆಗಿದ್ದರೆ ಈ ಕ್ಯಾರೆಕ್ಟರ್ಗೆ ಇವ್ರು ಸರಿ ಇರ್ತಾರೆ ಅಂತ ಒಂದು ಲಾಜಿಕಲ್ಲಿ ಚೂಸ್ ಮಾಡ್ತಾರೆ. ಈ ಥರ ನಾನ್ ಫಿಕ್ಷನ್ ಇದ್ದರೆ ಇದು ಕ್ಯಾರೆಕ್ಟರ್ ಏನೂ ಇಲ್ಲ, ಕತೆ ಹಿಂಗೆ ಹೋಗುತ್ತೆ ಯಾರಿಗೂ ಗೊತ್ತಿಲ್ಲ. ಸೊ ಬೇಸಿಕ್ ರೂಲ್ ಏನಿದ್ರೆ ಇವ್ರೆಲ್ಲ ಗೊತ್ತಿರೋರು, ಜನಕ್ಕೆ ಪರಿಚಯ ಇರೋರು ಅನ್ನೋದು ವಿಷಯ. ಅದು ಒಳ್ಳೆ ರೀತಿನ ಕೆಟ್ಟ ರೀತಿನ ಹಂಗೇನು ಇಲ್ಲ ವಿಷಯ ಇರೋದು. ಇವಾಗ ಫಾರ್ ಎಕ್ಸಾಂಪಲ್ ಯಾರೊಬ್ರು ಇರ್ತಾರೆ, ಇವ್ರು ಕೆಟ್ಟವ್ರಂತ ಹೆಸರಾಗಿರುತ್ತೆ, ಬಟ್ who knows, ಅದಾದ್ಮೇಲೆ ಕೊನೆಯದಾಗ ಅವರೇ ಅಲ್ಲ ಅಂದ್ರೆ ಒಳ್ಳೆಯವರು ಅಂತ ಡಿಸೈಡ್ ಆಗುತ್ತೆ. ನಮ್ಗೆ ಒಳ್ಳೆಯವರು ಕೆಟ್ಟವರು ಅಂತ ಒಂದು ಪ್ರಾಸೆಸ್ಸಲ್ಲಿ ಯಾವುದೋ ಒಂದು ಪ್ರಾಸೆಸ್ ಮಧ್ಯದಲ್ಲೇ ಇವ್ರು ಒಳ್ಳೆಯವರು ಕೆಟ್ಟವರು ಅಂತ ಹೆಂಗೆ ಡಿಸೈಡ್ ಆಗ್ತಾರೆ? ಯಾವುದೋ ಒಂದು ಪೀರಿಯಡ್ ಬರಬೇಕು, ಅದಾದ್ಮೇಲೆ ಗೊತ್ತಾಗಬೇಕು. ಹಂಗೇನೆ ಅಂದರೆ ಅವ್ರು ಫೇಮ್ ಇರ್ತಾರೆ, ಅವ್ರು ಟಾಕ್ ಆಫ್ the ಒಂದು ಟಾಕ್ ಆಫ್ the town ಆಗಿರ್ ಅಂದ್ರೆ ಯಾವುದೋ ಒಂದು ರೀತಿ ಯಾವುದೋ ಒಂದು ವಿಷಯದಲ್ಲಿ ಯಾವುದೋ ಒಂದು ಎಲ್ಲರೂ ಗೊತ್ತಿರೋ ಫೇಸ್ ಆಗಿರುತ್ತೆ, ಅವರಲ್ಲಿ ಒಳಗೆ ಬರ್ತಾರೆ. ಅದರಲ್ಲಿ ಅವ್ರಿಗೆ ಒಳ್ಳೆ ವ್ಯಕ್ತಿತ್ವ ಇದ್ದು, if is a good entertainer, ಅವ್ರು ಒಳ್ಳೆ ಎಲ್ಲರೂ ಇಷ್ಟಪಡೋ ಒಂದು ಕ್ಯಾರೆಕ್ಟರ್ ಆಗಿದ್ದರೆ ಅವ್ರ ಶೋ ಗೆಲ್ಲುವ ತನಕ ಹೋಗ್ಬೋದು, ಇಲ್ಲಾಂದರೆ ಆಚೆ ಹೋಗ್ತಾರೆ. ಇಲ್ಲಿಗೆ ಇವ್ರು ಬರಬಾರ್ದು ಅನ್ನೋದು ಯಾವುದು ರೂಲ್ ಇಲ್ಲ, ಯಾರು ಬೇಕಾದ್ರೂ ಬರ್ಬೋದು. ಯಾರು ಜನರಿಗೆ ಇಷ್ಟ ಆಗ್ತಾರೋ ಅವ್ರ ಶೋ ಕೊನೆ ತನಕ ಕಂಟಿನ್ಯೂ ಆಗ್ತಾರೆ, ಇಷ್ಟ ಆಗದೆ ಇರೋರು ಬಿಗಿನಿಂಗಲ್ಲೇ ಹೋಗ್ತಾರೆ, ಅಷ್ಟೇ ವಿಷಯ.